ಈಗ ನಮ್ದು ಗಾಡಿ ಈಗ ಹೈಬ್ರಿಡ್ ಬೈಕ್ ಇದು. ಇವಾಗ ಫುಲ್ ಎಲೆಕ್ಟ್ರಿಕಲ್ ರನ್ನಿಂಗ್ ಆಗ್ತಿದೆ, ಸೌಂಡ್ ಎಲ್ಲ ನೋಡಿ. ನಮ್ದು ಎಲೆಕ್ಟ್ರಿಕ್ ಈ ಬೈಕಲ್ಲ ಎಲೆಕ್ಟ್ರಿಕ್ ಹಾಕುದು ಇಂಥ ರೋಡಾಗ ಮಾತ್ರ. ಬಿಗ್ ಬಾಸ್ ಸಮಯ 2 ಗಂಟೆ 50 ನಿಮಿಷ.
ಸ್ವಲ್ಪ ಇಲ್ಲ
ನೆಟ್ವರ್ಕ್ ಇಲ್ಲ.
ತೋರಿಸುತ್ತೆ.
ಹಾ, ನೆಟ್ ಏರ್ಟೆಲ್ಲ. ಈಗ ನಮ್ದು ಗಾಡಿ ಈಗ ಹೈಬ್ರಿಡ್ ಬೈಕ್ ಇದು. ಇವಾಗ ಫುಲ್ ಎಲೆಕ್ಟ್ರಿಕಲ್ ರನ್ನಿಂಗ್ ಆಗ್ತಿದೆ, ಸೌಂಡ್ ಎಲ್ಲ ನೋಡಿ.
ಅದೇ.
ಇವಾಗ ನಮ್ದು ಗಾಡಿ ಫುಲ್ ಎಲೆಕ್ಟ್ರಿಕ್ ಆಗ್ಬಿಟ್ಟಿದೆ. ಹಾ ಅಲ್ಲ, ಅದು ನಾನು ರೆಡಿ ಇದ್ದೆ. ಪೆಟ್ರೋಲ್ ಹಾಕಿ ಪೂರೈಸೋದಿಲ್ಲ ಬರ. ಅಲ್ಲ, ಪೆಟ್ರೋಲ್ ಅವರು ಹಾಕ್ಲಕ್ಕ, ಆದ್ರೆ
ಬೈಕಲ್ಲಿ ಸ್ವಲ್ಪ ಸ್ವಲ್ಪ
ಬೈಕಲ್ಲಿ ಮಾಡ್ಬೋದು ಹೈಬ್ರಿಡ, ಸ್ಕೂಟ್ರಲ್ಲಿ ಕಷ್ಟ.
ಬೈಕಲ್ಲಿ
ಬೈಕಲ್ಲಿ ಅತ್ಯಂತ ಸ್ಕೂಟ್ರಲ್ಲಿ ಅಷ್ಟು ಹಿಡ್ಸೋಕಾತಿಲ್ಲ. ಮಾಡೋದಿಲ್ಲೇ ಅದು ಭಯಂಕರ ತಲೆ ಓಡಿಸ್ತಿರೋದು ಇಲ್ಲ. ಹಾ,
ಇದು ಕಡಿಮೆ ಇರ್ತದೆ.
ಯಾವ್ದು?
ದುಡ್ಡು
ಅಲ್ಲ, ಈಗ ಎಲ್ಲ ಎಲೆಕ್ಟ್ರಿಕ್ ಗಾಡಿ ಬಿಡ್ಕೊಂಡು ಎಳೀತಲ್ಲ. ಅಲ್ಲ, ಖಾಲಿ ಎಲೆಕ್ಟ್ರಿಕ್ ತಗೊಂಡ್ರೆ ಪ್ರಯೋಜನ ಇಲ್ಲ ಗಾಡಿ.
ಇಲ್ಲ.
ನಮ್ದು ಇಲ್ಲ ಇಂಡಿಯನ್ ಆತಿಲ್ಲ, ಇಂಡಿಯನ್ ಕರೆಕ್ಟ್ ರೋಡೇ ಸರಿ ಇಲ್ಲ, ಇನ್ನು ಅದನ್ನೆಲ್ಲ ಸರಿ ಮಾಡ್ಕೊತ್ತ. ಈಗ ಯಾವ್ದಾರು ಸ್ಟಾರ್ಟ್ ಹಾಕಿದ್ರೆ ಅದು ಹ್ಯಾಂಗ ಹೊತ್ಕೋತ್ ಮಾರೋದು.
ಆದಿತ್ಯರ ಒಂದು ರೈಡ್ ಚೆನ್ನಕ್.
ಇದು ಚಾರ್ಜ್ ಆಗಿಲ್ಲ ಆಫ್ ಮಾಡಿ.
ಅಲ್ಲ, ಇಂಜಿನ್ ಸ್ಟಾರ್ಟ್ ಆಗಿರ್ಕದು. ಇಂಜಿನ್ ರನ್ನಿಂಗ್ ಆಗಿದ್ರೆ ಮಾತ್ರ ಚಾರ್ಜ್ ಆಗ್ತದ. ಅದು ಆಟೋಮೆಟಿಕ್. ಅದು ಆಟೋಮೆಟಿಕ್ ಅಂದ್ರೆ ಹೆಂಗ್ ಗೊತ್ತಾ, ಈಗ ಶಾರ್ಟ್ ಕಟ್ ಈ ತರದ್ದೆಲ್ಲ ರೋಡ್ ಇದ್ರೆ ಒಂಥರ ಅದ್ರಾಗೆ ಪೆಟ್ರೋಲಾಗೆ ರನ್ ಆತ್ತ. ಹೈವೇಗೆಲ್ಲ ಫುಲ್ ಹೈವೇ ಈ ತರ ಕರೆಕ್ಟ್ ಇದಿದ್ರೆ ಎಲೆಕ್ಟ್ರಿಕ್ ಸ್ಟಾರ್ಟ್ ಆಗ್ತದೆ. ಹಂಗ ಆಟೋಮೆಟಿಕ್. ನಾವು ಈಗ ಎಲ್ಲ ಹೈಬ್ರಿಡ್ ಶಿಫ್ಟ್ ಆರಲ್ಲ ದೊಡ್ಡ ದೊಡ್ಡ ಗಾಡಿ. ನಮ್ದು ಎಲೆಕ್ಟ್ರಿಕ್, ಈ ಬೈಕೆಲ್ಲ ಎಲೆಕ್ಟ್ರಿಕ್ ಹಾಕೋದು ಇಂಥ ರೋಡಾಗ ಮಾತ್ರ. ಓ, ನೀವು ವಾಪತ್ತಿಗೆ ಇಳಿಜಾರಕ್ಕೆ ಪೆಟ್ರೋಲ್ ಖಾಲಿ ಆತಿಲ್ಲ ಹಿಂಗೆ ಹೇಳದ ನೀನು? ಓ, ಒಳ್ಳೆ ಸೈಲೆಂಟ್ ಪ್ರಶಾಂತವಾದ ಪ್ಲೇಸ್ ಮಾರಲ್ಲ. ರಾತ್ರಿಗೆ ಮಾತ್ರ ಇಲ್ಲಿ ಡೇಂಜರ್ ಪ್ಲೇಸ್ ಇದು. ಹಾ
ಏನ್ ಬಿದ್ರೆ
ಹಾ
ರೋಡ್ ಹಾಳಾಗ್ತದೆ, ಇಲ್ಲಿ ಒಂಚೂರು ಹಾಳಾಗಿಲ್ಲ.
ಹಾ, ಸರಿ ಇತ್ತಲ್ಲ.
ಸರಿ,
ಓ, ಹೇಳುಕ ಸುಳ್ಳು ಹೇಳುಕೆ ಇದೆ. ಈಗ ಇಲ್ಲ ಕಾಡ್ ಪ್ಲೇಸ್, ಮಳಿ ನೀರ್ ಬಿದ್ರೆ ರೋಡ್ ಹಾಳಾತ್ತ. ಅದೇಳಿ ಎಲ್ಲ ಸಿಟಿ ಸೈಡಾಗೆಲ್ಲ ದೊಡ್ಡ ದೊಡ್ಡದು ಪುಂಗಿ ಬಿಡ್ತಾರೆ. ಹಾ, ಇಲ್ಲ ರೋಡ್ ಹಾಳ ಇಲ್ಲಿ ಅಲ್ಲ, ಇಲ್ಲಿ ಹಾಳ ಇಲ್ಲ ಅಂತಕ್ಕೆ.
ಹೊಂಡೆ ಸಹಿತ ಇಲ್ಲ.
ಹಾ, ಇಲ್ಲಿ ಹೆಂಗಿತ್ತು ರೋಡ್ ಘಾಟ್ ಸೆಕ್ಷನ್? ಏ ರೈಲ್ ಸುಕ್ಕು ಅದು ಅದೇ ನಾ ಕೊಣಕ್ ಬರ್ತಿದ್ದನ್ನೆಲ್ಲ ವಾರಿ ಅಂತಾರಲ್ಲ, ಹಂಗೈತಿ.
ಮನುಷ್ಯರಿಗೆ ದೊಡ್ಡ ಮಾಡ್ಲಿಕ್ಕೆ.
ಹಾ ಹಾ, ಮರ ಕೊಟ್ಟಿದ್ದು ದುಡ್ಡು ಇಲ್ಲೆಲ್ಲ ಮರ ಇತ್ತಲ್ಲ, ಇಲ್ಲಿ ರೋಡ್ ಅಂತ ಕಾಳ ಇಲ್ಲ. ಇದಕ್ಕೆ ಆನ್ಸರ್ ಬೇಕು. ಇದಕ್ಕೆ ಯಾರು ರಾಜಕೀಯ ವ್ಯಕ್ತಿಗಳ ಇದಕ್ಕೆ ಇದು ಆನ್ಸರ್ ಮಾಡ್ಬೇಕು ಇದಕ್ಕೆ.
ಕಾಣ್ ರೋಡ್ ಎಷ್ಟು ಲೈಕ್ ಇತ್ತು ಇಲ್ಲಿಗ. ಒಂಚೂರು ಒಂದು ಹೊಂಡ ಇದ್ರೆ ತೋರ್ಸಿ ಕಮ್ಮ. ಆ ಟರ್ನಾಗೆಲ್ಲ ಒಂಚೂರು ಇದು ಅದೇ ಅಂತ ಮಾಡೋಕಿಲ್ಲ. ಅಲ್ಲಿ ಮರ ಎಲ್ಲ ಗಾಡಿ ದೊಡ್ಡ ದೊಡ್ಡ ಗಾಡಿ ಎಲ್ಲ ಹೋಗಿ ಹಾಳಾದ. ಇಲ್ಲ ಮರ ಬಿದ್ದು ಮರದ ಹನಿ ಬಿದ್ರ ಕೂಡ ರೋಡ್ ಹಾಳಾತ್ತು. ಹಂಗೆ ಹಿಂಗೆ ದೊಡ್ಡ ದೊಡ್ಡದ್ ಬಿಡ್ತಾರಲ್ಲ. ಇಲ್ಲ ಹಾಳ ಇಲ್ಲಿ ಎಲ್ಲ ಇಲ್ಲ ಲೈಕ್ ಇತ್ತಲ್ಲ ಈಗ ಇಷ್ಟು ಲೈಕ್ ಇತ್ತು ಮಾರ. ಒಟ್ಟು ಕೇಂಬರ್ ಇದ್ರೆ ಎಂತ ಬೇಕಿರ್ ಕಿವಿ ಚುಚ್ಚುತ್ತಾರ ಮಾರ. ಹಾ, ಇದು ಎಷ್ಟು ಸುಮಾರು ಟೈಮ್ ಇಲ್ಲಿ ಇದಲ್ಲ ಆಯಿ ಏನು ಮಾಡ್ತ ಕೂಕ ಇಲ್ಲಿಗೆ ಬತ್ತೈಕಂತ್ರ ನೀರ್ ಒಟ್ಟು ಕೇಂಬರ್ ಇದ್ರೆ ಹ್ಯಾಂಗ್ ಬೇಕೇ ಸುಳ್ಳು ಹೇಳ್ತಾರ ಮಾರ.
ಎಲ್ಲ ಇದು
ಯಬ್ಬಾ, 2 ಗಂಟೆ ಆಯ್ತು ಮಾರ.
ಎರಡೇ
ಹಾ, ಈಗ ಇದು ಹೈಬ್ರಿಡ್. ಆಗ ಈಗ ಎಲೆಕ್ಟ್ರಿಕ್ ಗಾಡಿ ಕಾಣಲ್ಕ ಭಯಂಕರ ಮಾರ.
ಅಲ್ಲ ಅವನು ಒಂಚೂರು ಹತ್ತು
ಹೆಂಗ ಹೋತ್ರ ಘಾಟ್ ಸೆಕ್ಷನ್ ಹೋತ ಮಾರ ಅವ. ಹಂಗಾದ್ರೆ ಮೈಲೇಜ್ ಎಷ್ಟಿತ್ತು ಮಾರ ಅದ್ರದ್ದು?
ಮೈಲೇಜ್ ಎಲ್ಲ 55.
ಅಲ್ದ 100 ಅಷ್ಟೇ ಕೊಡುದು ಅದು. ಚಾರ್ಜಿಂಗ್ ಹೆಂಗ್ ಮಾಡ್ತಾ ಮಾರವ?
100-200 ಕೊಡುತ್ತಾ ಮರ.
ಹಾ, 100-200 ಕೊಟ್ರು ಈ ಘಾಟ್ ಸೆಕ್ಷನ್ಗೆ. ಕೇರಳ ಗಾಡಿ, ಕೇರಳ ವೆಹಿಕಲ್. ಇದು ಹೈಬ್ರಿಡ್. ಎಲ್ಲಿ ಹೋತೈತೆ ಅದು ಹೈಬ್ರಿಡ್. ಪಂಚ್ ತಕೊಂಡ್ರೆ ಈ ಗಾಡಿ ತಕೊಳಕ ಪಂಚ್ ಟಾಟಾ ತೋರದು. ಏ ಸೋಮೇಶ್ವರ, ಸು ಫ್ರಮ್ ಸೋ ಸೋಮೇಶ್ವರ. ಸುಲೋಚನ ಬಂದದ್ದು ಇದೇ ಊರಿಂದ. ಹಾ, ಸೋಮೇಶ್ವರ ಅಲ್ಲಿ ನೋಡಿ, ಸುಲೋಚನ ನೂರಿದೆ ಸೋಮೇಶ್ವರ, ಸೋಮೇಶ್ವರ ದೇವಸ್ಥಾನ. ಆರ ಅವ್ರು ತೆಗೋದಿಲ್ಲ ಅಲ್ಲ. ನಮ್ದು ಎಲೆಕ್ಟ್ರಿಕ್ ಚಾರ್ಜ್ ಖಾಲಿ ಐತ್ ಮಾರ್ರೆ. ಹೋಟೆಲ್ ನಂದಿ ಶುದ್ಧ ಸಸ್ಯಾಹಾರಿ ಹೋಟೆಲ್ ಬೃಂದಾವನ ಸೋಮೇಶ್ವರ. ನೋಡಿ, ಇದು ಸೋಮೇಶ್ವರ, ಸುಲೋಚನ ಫ್ರಮ್ ಸೋಮೇಶ್ವರ. ಇದು ಮಹಾಗಣಪತಿ ಅಂತ ಸೋಮೇಶ್ವರ. ಇಲ್ಲಪ್ಪ, ಐವತ್ತಲ್ಲ ಬರಲ್ಲ ಇಲ್ಲ.
ಈಗ ಚಾರ್ಜ್ ಖಾಲಿ ಆಗಿ ಈಗ ರನ್ನಿಂಗ್ ಅಲ್ಲಿ ಚಾರ್ಜ್ ಆಗ್ತಿದೆ ಗಾಡಿ ಈಗ. ಇದು ಪೊಲೀಸ್ ಚೆಕ್ ಪೋಸ್ಟ್, ಇದು ಗಂಜಿ ಊಟ. ಹಿಂಗಾರೆ ಸೀತಾ ನದಿಗೆ ಹೊತ್ತು. ಈಗ ನೆಟ್ವರ್ಕ್ ಇತ್ತಗಣ ಗಾಡಿ. ಈಗ ಸೀತಾ ನದಿ ಈಗ
ಹೋಟೆಲ್ ಸತ್ಯ, ಹೋಟೆಲ್ ಸತ್ಯ ಬೀಳ್ತದೆ.
ಸರ್, ಇದು ಸೀತಾ ನದಿ ಹೋಟೆಲಿಗೆ ಈಚೀಗ ಸೀತಾ ನದಿ ಹೋಟೆಲ್ ಇತ್ತಲ್ಲ, ನಾನ್ ವೆಜ್ ಸಣ್ಣ ಹೋಟೆಲ್ ಇತ್ತಲ್ಲ ಇಲ್ಲ?
ಸೀತಾನದಿ ಹೋಟೆಲ್ ಓಪನ್ ಇತ್ತು ಈಗ.
ಹೌದು, ಇದು
ಓಪನ್ ಎಷ್ಟು ದೂರ ಇತ್ತು?
ಅದು ನಿಸರ್ಗ.
ನಿಸರ್ಗನ ಅದು ಅಲ್ಲಿ ಬೋರ್ಡ್ ಇತ್ತಲ್ಲ ಸೀತಾ ನದಿ ಅಂತ ಹೇಳಿ.
ಓ, ಇದಲ್ಲ ಕಾಡಿನ ಮನೆ.
ಹಾ ಹಾ, ಕಾಡಿನ ಮನೆ ಹೋಟೆಲ್ ಅಲ್ಲೇ.
ಬನ್ನಿ,
ಹೌದಾ? ಎಷ್ಟು ದೂರ ಆಯ್ತು?
ಇಲ್ಲೇ ಬ್ರಿಡ್ಜ್ ಸಿಗುತ್ತೆ, ಬ್ರಿಡ್ಜ್ ಇಂದ ಒಳಗೆ ಅಲ್ಲೇ ಬೋರ್ಡ್ ಇದೆ, ದೊಡ್ಡ ಬೋರ್ಡ್.
ಹೌದಾ? ಓಕೆ. ನಂಬರ್ ತಗೊಂಡ್ಯಾ? ನಂಬರ್? ಹಾ, ಹೆಬ್ರಿ ಆ ಕಡೆ ಅಲ್ಲ, ಹೆಬ್ರಿ ಇಲ್ಲ ಇಲ್ಲ ಇಲ್ಲ. ಹಾ, ಹ್ಮ್.
ಓ ಇಲ್ಲಿ ಇದ ಸೀತಾ ನದಿ. ಓಕೆ. ಅಲ್ಲ
ಜಾಸ್ತಿ ಇಲ್ಲಿ ಕಾಸ್ಟ್ಲಿ ಹೆಂಗೆ ಪವರ್
ಅಪ್ಪ, ಏ ಕಾರ್ ಕಣ, BMW car ಕಣ, BMW ರೋಡಾಗ ಹೆಂಗ್ ಹೊತ್ತ. ಟಾಪ್ ಓಪನ್ ಮಾಡಿ ಓಡ್ಸ್ಲಕ್, ಅದು ಟಾಪ್ ರಿಮೂವ್ ಮಾಡಿ ಓಡ್ಸ್ಲಕ್ ಆ ಥರ ಗಾಡಿ ಅದು. ಗಾಡಿ ಪಲ್ಟಿ ಐತಿ ಇಲ್ಲ. ಯಾವ ಕಾರ್? ಬಲೆನೋ ಅಲ್ಲ, ಬಲೆನೋ ಯಾವ ಗಾಡಿ? ಬಲೆನೋ ವರ್ಕ್ ಪಲ್ಟಿ ಐತಿ. ಎಷ್ಟೊತ್ತಿಗೆ ಅದ್ದಿದು? ಎಷ್ಟೊತ್ತಿಗೆ ಅದ್ದಿದು?
ಒಂದು ಅರ್ಧ ಗಂಟೆ ಒಳಗೆ.
ಎಂತ ಪೆಟ್ಟಾಯ್ತಾ ಸಮ ಯಾರಿಗೆ?
ಇದ್ದಾರಲ್ಲ ಅವರು ಕ್ಲಬ್.
ಹಾಂ.
ಹೆಚ್ಚಂತ ಬಲೆನೋ ಗಾಡಿ. ಅಪ್ಪ ಇದಕ್ಕೆ ಕಂಪು, ಇದಕ್ಕೆ ಎಂತದ, ಇದಕ್ಕೆ ತಂತಿ ಕಂಬಿ ಹೊಡೆದು ಆಚೆ ಬಿದ್ದದ. ಜೋರಾಗಿ ಬಂದು ಸ್ಪೀಡಾಗಿ ಬರುವಾಗ ಸೀದಾ ಎಲೆಕ್ಟ್ರಿಕ್ ಪೋಲ್ಗೆ ಡಿಕ್ಕಿ ಹೊಡೆದು ಪಲ್ಟಿ ಆಗಿ ಬಿಟ್ಟಿದೆ car. Maruti Suzuki Baleno car. ಯಾರಿಗೇನು ಪೆಟ್ಟಾಗಿಲ್ಲ, ಓನರ್ ಅಲ್ಲೇ ಇದ್ದಾರೆ. ಏರ್ ಬ್ಯಾಗ್ ಇರೋದ್ರಿಂದ ಬಚಾವಾಗಿದ್ದಾರೆ. ಆದರೆ ಟೋಟಲ್ ಲಾಸ್ ಅನ್ಸುತ್ತೆ, ಫುಲ್ ಹೋಯ್ತು ಗಾಡಿ. ಇನ್ನು ಸರಿ ಆಗೋದು ಕಷ್ಟ ಗಾಡಿ. ಏನಾಗುತ್ತೋ ಗೊತ್ತಿಲ್ಲ, ನೋಡ್ಬೇಕು. ಈಗ ಗಂಟೆ 3 ಗಂಟೆ ಅಲ್ಲ, 2 ಗಂಟೆ 50 ನಿಮಿಷ. ಬಿಗ್ ಬಾಸ್ ಸಮಯ 2 ಗಂಟೆ 50 ನಿಮಿಷ. ದಾರಿಯಲ್ಲಿ ಮಾರ, ಇದು ಬಾರ್ ಮಾರ, ಅಡಿಲ್ಲ, ಬಾರ್ ಅಂಡ್ ರೆಸ್ಟೋರೆಂಟ್. ಗಾಡಿ ಅಲ್ಲಪ್ಪ, ಗಾಡಿ ಇಡೋಕ್ ಜಾಗ ಇಲ್ಲ ಮಾರ. ಇಲ್ಲ ಕುಮಾರ್ ಇಳಿ.
ಜಸ್ಟ್ ಇವಾಗ ಊಟ, ಜಸ್ಟ್ ಇವಾಗ ಬಾರಲ್ಲ ಎಣ್ಣೆ ಕೊಟ್ಟದೆಲ್ಲ ಊಟ ಮಾಡಿದ್ದು. ಐಸ್ ಕ್ರೀಮ್ ಬೇಕಾ?
ಇವಾಗ ಅಲ್ಬಾಡಿ. ಹಾ
ಕಾಂಕ್ರೀಟ್ ಆದ್ರೂ ಮಾಡ್ತಾ
ಹಾ ಪ್ರಾಥಮಿಕ ಆರೋಗ್ಯ. ಅಲಾಡಿ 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 ಇಳ್ಕೊಳ್ಳಿ. ಇಲ್ಲ ಗುರು ಕ್ಯಾಂಟೀನ್ ಒಂದು ಹೋಟೆಲ್ ಇತ್ತು ಕಣೆ, ಈಗ ಸ್ಟಾರ್ಟ್ ಆಯ್ತು. ಅಲ್ಲ ಇದಲ್ಲ ಇಲ್ಲಿತ್ತು, ಈಗ ಜನ ಫೇಮಸ್ ಅದು. ಮಧು ದರ್ಶನ್ ಬಾರ್ ರೆಸ್ಟೋರೆಂಟ್. ಯಬ್ಬಾ, ಅಯ್ಯೋ, ಮುಸ್ಸಂಜೆ ಕಾಫಿಲಿ ಎರಡು ಕಾಫಿಯನ್ನ ಕುಡ್ಕೊಂಡು ಹೊರಟಿದೀವಿ ಇವಾಗ ಹುಡ್ಸ್ಮಕ್ಕೆಯಿಂದ. ಇವತ್ತು ರೈಡ್ ಕಂಪ್ಲೀಟ್ ಆಯ್ತು, ಆ್ಯಕ್ಚುಲಿ ಒಂದು ಲೆವೆಲ್ ಕಂಪ್ಲೀಟು.